HOSADURGA ಪಟ್ಟಣದ ಅಜ್ಜಂಪುರ ರಸ್ತೆ ಯಾಲಕ್ಕಿ ನಗರದಲ್ಲಿರುವ ಇಂದಿರಾಗಾಂಧಿ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಕಾಲೇಜು ಕನಕ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಮೂರು ವರ್ಷಗಳ ಕಾಲ ಶಿಕ್ಷಣ ಪಡೆದು ಹೊರ ಹೋಗುತ್ತಿರುವ ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವು ಕನಕ ವಿದ್ಯಾಸಂಸ್ಥೆಯ ಗೌರವ ಅಧ್ಯಕ್ಷರಾದಂತಹ ಡಾಕ್ಟರ್ ಎಂಎಚ್ ಕೃಷ್ಣಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ನಿವೃತ್ತ ಹೈಕೋರ್ಟ್ ನ್ಯಾಯಾಧೀಶರಾದಂತಹ ಎಚ್ ಬಿಲ್ಲಪ್ಪನವರು ಉದ್ಘಾಟಿಸಿದ ಬಳಿಕ ಮಾತನಾಡಿ, ಆರೋಗ್ಯ ಪೂರೈಕೆದಾರರಾಗಿ ತಮ್ಮ ಭವಿಷ್ಯದ ಪಾತ್ರಗಳಲ್ಲಿ ಆರೈಕೆ, ಸಹಾನುಭೂತಿ ಮತ್ತು ವೃತ್ತಿಪರತೆಯ ಅತ್ಯುನ್ನತ ಗುಣಮಟ್ಟವನ್ನು ಎತ್ತಿ ಹಿಡಿಯಲು ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಿದರು.
ಈ ನರ್ಸ್, ಇವರು ಪ್ಯಾರಾಮೆಡಿಕಲ್ ಸ್ಟಾಫ್, ಈ ನರ್ಸ್ ನಮಗೆ ಚಿಕಿತ್ಸೆ ಮಾಡಿದ್ರೆ ಅವ್ರು ಮಾತಾಡೋದೇ ಸಾಕಪ್ಪ ಅನ್ನುವಂತಹ ರೀತಿನಲ್ಲಿ ನಮ್ಮ ನಡವಳಿಕೆ ಇಡಬೇಕು. ಯಾಕೆಂದ್ರೆ ಅದು ಒಂದು ಜೀವ, ಒಂದು ಜೀವ, ಒಂದು ಬದುಕು ನಿಮ್ಮ ಕೈಯಲ್ಲಿ ಇರುತ್ತೆ. ನೀವು ಹೇಗೆ ಉಪಚಾರ ಮಾಡ್ತೀರಿ ಅನ್ನೋದನ್ನೇ ಅವಲಂಬಿಸುತ್ತೆ. ಅದಕ್ಕೆ ಅದರಿಂದ ಆತ್ಮೀಯ ಬಂಧುಗಳೇ, ನೀವೆಲ್ಲರೂ ಒಂದು ವೃತ್ತಿಯನ್ನು ಮಾಡಕ್ಕೆ ಹೋಗ್ತೀರಿ. ಆದ್ರಿಂದ ಸದಾ ಹಸನ್ಮುಖಿಗಳಾಗಿರಿ. ನೀವು ನಿಮ್ಮ ಕನ್ನಡಿಯಲ್ಲಿ ಕೆಲಸಕ್ಕೆ ಹೋಗ್ಬೇಕಾದ್ರೆ ನಿಮ್ಮ ಮುಖಗಳನ್ನು ನೋಡಿ, ನಿಮ್ಮ ಮುಖ ಏನಾದರೂ ಜೋಲ್ ಮೋರೆ ಹಾಕಿತ್ತು ಅಂದ್ರೆ don't go to work that day.
ಸ್ಮೈಲಿಂಗ್ ಆಗಿತ್ತಂದ್ರೆ go to work that day and then you can save several life. ಅನೇಕ ಜೀವನಗಳನ್ನ ನೀವು ಕಾಪಾಡ್ಬೋದು. ಅದರಿಂದ ನಗು ಮುಖದಿಂದ ಸೇವೆ ಮಾಡಬೇಕು. ನಮ್ಮ ಕಷ್ಟಗಳು ನೂರಾರು, ಆದರೆ ಒಬ್ಬ ರೋಗಿ ಯಾಕೆ ಬಂದಿರ್ತಾನೆ ಅಂತಂದ್ರೆ ಈ ವೈದ್ಯರಿಂದ, ಈ ನರ್ಸಿಂದ ನನ್ನ ಕಾಯಿಲೆ ಗುಣ ಆಗುತ್ತೆ ಅನ್ನುವಂತಹ ಭರವಸೆಯಿಂದ ಬಂದಿರ್ತಾರೆ. ಅದರಿಂದ that life is in your hands. ಆ ಮಗು, ಆ ಚಿಕಿತ್ಸೆ, ಅದು ಮಗು ಆಗಿರ್ಬೋದು, ದೊಡ್ಡವರಾಗಿರ್ಬೋದು, ಹಿರಿಯರಾಗಿರ್ಬೋದು, ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಯಾರೇ ಆಗಿರಲಿ, ಅಂತ ಒಂದು ಮನೋಸ್ಥಿತಿಯನ್ನ ನಾವು ಬೆಳೆಸ್ಕೋಬೇಕು.
ಬಳಿಕ ಕನಕ ವಿದ್ಯಾಸಂಸ್ಥೆಯ ಗೌರವಾಧ್ಯಕ್ಷರಾದ ಡಾಕ್ಟರ್ ಎಂಎಚ್ ಕೃಷ್ಣಮೂರ್ತಿಯವರು ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಿ, ನರ್ಸಿಂಗ್ ಕ್ಷೇತ್ರದಲ್ಲಿ ಯಶಸ್ಸನ್ನ ಸಾಧಿಸಲು ಏಕೈಕ ಮಾರ್ಗವೆಂದರೆ ಕೆಲಸದಲ್ಲಿ ಉನ್ನತ ಮಟ್ಟವನ್ನ ಕಾಯ್ದುಕೊಳ್ಳುವಲ್ಲಿ ಇತ್ತೀಚಿನ ತಂತ್ರಜ್ಞಾನಗಳ ಏಕೀಕರಣವು ಪ್ರಮುಖವಾದುದು. ನರ್ಸಿಂಗ್ ಒಂದು ಅಪರೂಪದ ವೃತ್ತಿಯಾಗಿದ್ದು, ಇದರಲ್ಲಿ ದಾದಿಯರು ಒಳ್ಳೆಯ ಕಾರ್ಯಗಳನ್ನು ಮಾಡಬಹುದು ಮತ್ತು ಪ್ರೀತಿ ಮತ್ತು ಸಹಾನುಭೂತಿಯಿಂದ ಆರೈಕೆ ನೀಡಬಹುದು. ಮೂರು ವರ್ಷದ ಪದವಿಯನ್ನು ಮುಗಿಸಿ ವೈದ್ಯಕೀಯ ಕ್ಷೇತ್ರದಲ್ಲಿ ಪರಿಣಿತರಾಗಿ ರೋಗಿಗಳಿಗೆ ಉತ್ತಮ ಸೇವೆ ನೀಡಲು ಸನ್ನದ್ಧರಾಗಿರುವ ವಿದ್ಯಾರ್ಥಿಗಳಿಗೆ ತಮ್ಮ ವೃತ್ತಿಪರ ಪ್ರಯಾಣವನ್ನು ಪ್ರಾರಂಭಿಸುತ್ತಿರುವ ಈ ಸಂದರ್ಭದಲ್ಲಿ ನಾವು ಅವರಿಗೆ ಹೃತ್ಪೂರ್ವಕ ಶುಭಾಶಯಗಳನ್ನು ಕೋರುತ್ತೇವೆ ಎಂದು ಶುಭ ಹಾರೈಸಿದರು.
ಎಲ್ಲ ಕಾಲೇಜು ಮತ್ತು ವಿದ್ಯಾರ್ಥಿನಿಯರಿಗೆ ಸಂಬಂಧಪಟ್ಟಂತಹ ಒಂದು ಮಂದಿರವನ್ನು ತೆಗ್ ತೆಗೆದಿದ್ದಾರೆ. ಈಗಾಗಲೇ ನಿಮ್ಮ ಪ್ರಾಂಶುಪಾಲರಲ್ಲಿ ಹೋಗಿ ಜ್ಞಾನ ಕೇಂದ್ರವನ್ನ ನೋಡ್ಕೊಂಡು ಬಂದಿದ್ದಾರೆ. ತುಂಬ ಅತ್ಯದ್ಭುತವಾಗಿದೆ. ನಾವು ಹೋಗಿದ್ವಿ. ಅವರು ಉಚಿತವಾಗಿ ಆ ಜ್ಞಾನ ಕೇಂದ್ರದಲ್ಲಿ ನಿಮಗೆ ಎಲ್ಲ ರೀತಿಯ ವಿದ್ಯಾರ್ಥಿಗಳಿಗೆ ಸವಲತ್ತನ್ನು ಕೊಡಬೇಕು ಅಂತನ್ನಂಥ ಮಹದಾಸೆಯನ್ನು ಹೊಂದಿದ್ದಾರೆ. ನಾವು ಅಷ್ಟೇ ಆ ಜ್ಞಾನ ಕೇಂದ್ರದ ಉಪಯೋಗವನ್ನು ಸಂಪೂರ್ಣವಾಗಿ ಪಡ್ಕೊಳ್ಬೇಕು ಹಾಗೂ ಅದಕ್ಕೆ ತಗಲ್ತಕ್ಕಂಥ ವೆಚ್ಚವನ್ನು ಸಹ ನಾವು ಭರಿಸ್ತೀವಿ. ಇದು ನಮ್ಮ ಪ್ರಾಂಶುಪಾಲರಾದ ನರ್ಸಿಂಗ್ ಕಾಲೇಜ್ ಇರ್ಬೋದು, ಪ್ರಾಂಶುಪಾಲರಾದ ಪ್ಯಾರಾಮೆಡಿಕಲ್ ಕಾಲೇಜ್ ಇರ್ಬೋದು, ಹಾಗೂ ಪಿ ಯು ಕಾಲೇಜ್ ಇರ್ಬೋದು, ಮುಂದುವರೆದು ಒಂಬತ್ತು ಹತ್ತನೇ ತರಗತಿ ಇರ್ತಕ್ಕಂಥ ಐಗಿರಿ ಶಾಲೆ ಸ್ವಾಮಿಯವರಿಗಿರ್ಬೋದು, ಬಿ ಎಡ್ನವ್ರಿಗಿರ್ಬೋದು, ಅದರ ಸದುಪಯೋಗವನ್ನು ನೀವೆಲ್ಲರೂ ಪಡ್ಕೊಳ್ಳಿ. ಅದಕ್ಕೆ ತಗಲ್ತಕ್ಕಂಥ ವೆಚ್ಚನೂ ನಾನು ಕೊಡ್ತೀನಿ.
ಮರಿಬಾರ್ದು ಅಂತ ಹೇಳ್ತಾ, ನಿಜಕ್ಕೂ ಆ ಥರ ಜ್ಞಾನ ಕೇಂದ್ರ ಅವರು ಕಟ್ಟಿಸಿ ಬಿಲ್ಡಿಂಗನ್ನು, ಅದರಲ್ಲಿ ಎಲ್ಲ ಫೆಸಿಲಿಟಿ ಇಟ್ಟು, ಬೋರ್ಡ್ಗಳು ಇಟ್ಟು, ಮೈಕ್ ಸೆಟ್ ಇಟ್ಟು ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರಿಗೆ ಅವ್ರ ಹೆಸರಲ್ಲಿ ನೀವೆಲ್ಲರೂ ಒಂದು ಚಪ್ಪಾಳೆ ತಟ್ಟಬೇಕು ಅಂತ ಕೇಳ್ಕೊಳ್ತೀನಿ. ಒಳ್ಳೆ ರೀತಿಯಿಂದ ಎಕ್ಸಾಮ್ ಬರೀರಿ, ಪಾಸ್ ಆಗ್ರಿ, ನೌಕರಿಗೆ ಸೇರಿಸ್ರಿ. ಫೈನಲ್ ಇಯರ್ ಹುಡುಗರು, ನಿಮಗೆ ನೌಕರಿ ಯಾರಿಗೂ ಸಿಕ್ಕಲಿಲ್ಲ ಅಂತಂದರೆ ಇನ್ನು ಎರಡು ಮೂರು ತಿಂಗಳೊಳಗೆ ನಾವೇನು ಇಂಟರ್ನ್ಶಿಪ್ ಹಾಕ್ತೀವಲ್ಲ, ಅಷ್ಟರೊಳಗೆ ನಿಮಗೆಲ್ಲರಿಗೂ ಕೆಲಸ ಸಿಕ್ಕುತ್ತೆ. ಒಂದು ವೇಳೆ ಸಿಕ್ಕಲಿಲ್ಲ ಅಂತಂದರೆ ನಮ್ಮ ಹತ್ರ ಬನ್ನಿ, ನಾವು ನಿಮಗೆ ಕೆಲಸ ಕೊಡಿಸ್ತೀವಿ. ನಿಮಗೆ ಉಪಜೀವನಕ್ಕೆ ಯಾವುದೇ ರೀತಿ ತೊಂದರೆ ಆಗದ ರೀತಿ ಕೆಲಸ ಕೊಡಿಸ್ತೀವಿ. ಅದನ್ನು ಉಪಯೋಗ ಮಾಡ್ಕೊಳ್ರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನೀವೆಲ್ರಿಗೂ ಸಹ ಒಳ್ಳೇದಾಗಲಿ. ತಕ್ಷಣ ಇದು ಎಕ್ಸಾಮ್ ಇನ್ನೇನು ಇನ್ನು ಅಕ್ಟೋಬರ್ ತಿಂಗಳಿಗೆ ಎಕ್ಸಾಮ್ ಬರ್ತವೆ. ಎಕ್ಸಾಮ್ ಬಂದು ಎಕ್ಸಾಮಲ್ಲಿ ಪಾಸ್ ಆಗ್ರಿ ಎಲ್ಲರೂ. ಪಾಸ್ ಆಗ್ತಿದ್ದಂಕಲೇ ನಿಮಗೇನು ಸಮಸ್ಯೆ ಆಗಲ್ಲ, ಕೆಲ್ಸಗಳು ಸಿಗ್ತವೆ.
ವಿದಾಯ ಸಮಾರಂಭದಲ್ಲಿ ಜೂನಿಯರ್ ವಿದ್ಯಾರ್ಥಿಗಳಿಂದ ನೃತ್ಯಗಳು, ಹಾಡುಗಳು ಸೇರಿದಂತೆ ರೋಮಾಂಚಕ ಸಾಂಸ್ಕೃತಿಕ ಪ್ರದರ್ಶನಗಳು ನಡೆದವು. ಮೋಜಿನ ಆಟಗಳು ಮತ್ತು ಸಂವಾದಾತ್ಮಕ ಚಟುವಟಿಕೆಗಳು ಹಾಜರಿದ್ದ ಎಲ್ಲರಿಗೂ ಉತ್ಸಾಹ ಮತ್ತು ನಗುವನ್ನ ತಂದವು. ಜೂನಿಯರ್ ಮತ್ತು ಹಿರಿಯರ ನಡುವಿನ ಬಾಂಧವ್ಯವನ್ನ ಬಲಪಡಿಸಿದ್ವು. ಕಾರ್ಯಕ್ರಮದಲ್ಲಿ ಪದವಿ ಮುಗಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಪರವಾಗಿ ನೆನಪಿನ ಕಾಣಿಕೆಯನ್ನ ನೀಡಿ ಬೀಳ್ಕೊಡಲಾಯಿತು ಹಾಗೂ ಕಾಲೇಜಿನ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪಾರಿತೋಷಕಗಳನ್ನು ನೀಡಲಾಯಿತು.
P M S girls first, Anjali first year, second Chaitra second year. Chaitra G G N M, Sharath second D H I. ಇಲ್ಲ ಇಲ್ಲ ಇಲ್ಲ. Next game is second prize ಮೇಘನಾ first P M S. G N M Ali first prize goes to P M S, third P M S and G N M Nagabhushan first. Next class ಹಾಕ್ರೋ. Next job S Billappa sir ಮಾಡ್ಕೊಳ್ಬೇಕು ಅಂತ ಕೇಳ್ತೀನಿ. Shrimati next game Abhishek T final year.
Abhishek T, third year. Shanta. Prize goes to first year G N M girl, third year G N M Lavanya. Bommanna sir ಅವರು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡಿ.
ಅಥವಾ ಟ್ರೇಡ್ ಅಂದ್ರೆ ತೆಂಗಿನಕಾಯಿ ವ್ಯಾಪಾರಿ, ಟ್ರೇಡರ್ ಇನ್ ಕೋಕೋನಟ್ಸ್ ಅಂತ ಹಾಕಿರ್ತಾರೆ ಬೋರ್ಡು. ನೀವು ನೋಡಿ, ಅಲ್ಲಿ ಬಿಸಿನೆಸ್ ಅಲ್ಲಿ ಟ್ರೇಡ್ ಅಲ್ಲಿ ಲಾಭದ ವಿಷಯ ಇರುತ್ತೆ. ಕೊನೆಯದು ಒಂದು ಇದೆ, ಪ್ರೊಫೆಷನ್, ವೃತ್ತಿ ಅಂತ ಇರುತ್ತೆ. That requires immense learning. Trade ಯಾರು ಬೇಕಾದ್ರೂ ಅನುಭವದ ಮೇಲೆ ಮಾಡಬಹುದು, ಆದ್ರೆ ನೀವು ನರ್ಸ್ ಆಗಿ ಕೆಲಸ ಮಾಡ್ಬೇಕಾದ್ರೆ ಒಂದು ಕ್ವಾಲಿಫಿಕೇಶನ್ನೇ ಬೇಕು. ಆ ಕ್ವಾಲಿಫಿಕೇಶನ್ ಇಲ್ದಿದ್ರೆ never, nobody will allow you to work as function as a nurse. ಅದರಿಂದ ಈ ವೃತ್ತಿ ಇದನ್ನ ಆಗು ಹೋಗುಗಳನ್ನ ಫ್ಲಾರೆನ್ಸ್ ನೈಟಿಂಗೇಲ್ ಅವರದನ್ನ ನೀವು ಓದ್ಕೊಳ್ಳಿ, ಅವರನ್ನ ಅವರ ಆದರ್ಶಗಳನ್ನ ಪಾಲಿಸಿ. ಅಂಥವ್ರು ಎಷ್ಟೋ ಜನಗಳು ನರ್ಸ್ಗಳಿದ್ದಾರೆ ಯುದ್ಧದಲ್ಲಿ. ಆ ಯು- ಬೊ- ಯುದ್ಧಗಳಲ್ಲಿ ನೋಡಿ ನೀವು ಅದ ಅದರಲ್ಲಿ ನಿಮಗೆ ಅವಾಗ ಒಂದು ಸ್ಫೂರ್ತಿ ಬರುತ್ತೆ. ಓ ಐ ಅವರ ಅವ್ರು ಹೇಗೆ ನಡ್ಕೊಂಡಿದಾರೋ ಆ ರೀತಿ ಮಾಡಿದ್ರೆ ಆವಾಗ ನಾವು ಶ್ರೇಷ್ಠತನವನ್ನ ಅಂತ ಶ್ರೇಷ್ಠ ಗಳಿಸ್ಬೋದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇನ್ನ ಡ್ಯೂಟಿ ಟು ಎಲ್ಡರ್, ಇದು ಕೂಡ ಬಹಳ ಮುಖ್ಯ ಇದಕ್ಕೆ ಅಂತ ನೋಡಿ. ಸೀನಿಯರ್ ಸಿಟಿಸನ್ಸ್ ನಿಮ್ಮ ಹತ್ರ ಹಾಸ್ಪಿಟ್ಲ್ ಟ್ರೀಟ್ಮೆಂಟ್ ಬಂದಿರ್ಬೋದು, ಮನೆಯಲ್ಲೂ ಕೂಡ ನಮ್ಮ ಹಿರಿಯರು ಇರ್ಬೋದು. ನಾವು ಏನು ಈ ಇತ್ತೀಚಿನ ದಿನಗಳಲ್ಲಿ ಏನು ಭಾವನೆ ಮಾಡ್ತಾ ಇದೀವಿ ಅಂತಂದ್ರೆ, ನಮ್ಗೆ ಇವ್ರಿಗೇನು ಕರ್ತವ್ಯನೂ ಇಲ್ವೇನೋ, ನಮ್ಗೆ ನಮ್ ಜವಾಬ್ದಾರಿನೇ ಇಲ್ವೇನೋ ಅನ್ನೋ ರೀತಿನಲ್ಲಿ ನಾವು ನಡ್ಕೊಳ್ತೀವಿ. Money comes and goes. ಹಣ ನಮಗೆ ಸಂಪಾದನೆ ಆಗ್ಬೋದು, ಬರ್ಬೋದು, ಹೋಗ್ಬೋದು. ಆದ್ರೆ ಪೇರೆಂಟ್ಸ್ ಯಾರು ನಮಗೆ ಇಷ್ಟು ಶಿಕ್ಷಣವನ್ನ ಕೊಟ್ಟಿದಾರೋ, ನಮ್ಮ ಜನ್ಮಕ್ಕೆ ಕಾರಣರಾಗಿದ್ದಾರೋ, ನಮ್ಮನ್ನ ಅಷ್ಟು ಅ ಆ ಇ ಈ ಇಂದ ಕಲಿಸಿ.
ಇನ್ನು ಈ ಕಾರ್ಯಕ್ರಮದಲ್ಲಿ ಕನಕ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ವೀಣಾ ಕೃಷ್ಣಮೂರ್ತಿ, ಹಿರಿಯ ವಕೀಲರಾದ ಬೊಮ್ಮಣ್ಣ, ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲರಾದಂತಹ ಲಾವಣ್ಯ, ಎಸ್ವಿಎಸ್ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ವೆಂಕಟೇಶ್, ರಂಗನಾಥ್ ಪಿಯು ಕಾಲೇಜಿನ ಪ್ರಾಂಶುಪಾಲರಾದಂತಹ ಮಾರುತಿ, ಪ್ರೊಫೆಸರ್ ದಯಾನಂದ್, I Girish, ಶಾಲೆಯ ಪ್ರಾಂಶುಪಾಲರಾದ ಸ್ವಾಮಿ ಮಲ್ಲಿಕಾರ್ಜುನ್ ಸ್ವಾಮಿ, ಎಲ್ಲ ಬೋವಿಹಟ್ಟಿ ರಮೇಶ್ ಸೇರಿದಂತೆ ಹಲವು ಗಣ್ಯರು ಹಾಗೂ ನೂರಾರು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಪ್ಯಾರಾಮೆಡಿಕಲ್ ಶಿಕ್ಷಕರ ಬಗ್ಗೆ ಹೇಳೋದಾದ್ರೆ ಇದು ಬಹಳ ಪವಿತ್ರವಾದಂಥ ಒಂದು ವೃತ್ತಿ. ನಿಮ್ಮ ಶಿಕ್ಷಕರು, ನಿಮ್ಮ ಪ್ರಾಂಶುಪಾಲರು ನಿಮಗೆ ಒಂದು ಒಳ್ಳೆಯ ಪದವಿಯನ್ನು, ವಿದ್ಯಾಬೋಧನೆಯನ್ನು ನಿಮಗೆ ಕೊಟ್ಟಿದ್ದಾರೆ. ನಿಮ್ಮದು ಸಹ ಈ ಡಾಕ್ಟರು, ಲಾಯರು, ಇಂಜಿನಿಯರು, ನ್ಯಾಯಮೂರ್ತಿಗಳು, ಇಂತಹ ಎಲ್ಲ ವೃತ್ತಿಯಲ್ಲಿ ಎಷ್ಟು ಗೌರವ ಇದೆ ಅಷ್ಟು ಗೌರವ ನಿಮ್ಮ ವೃತ್ತಿಯಲ್ಲಿ ಇದೆ. ಆ ವೃತ್ತಿಯನ್ನು ನಾವು ಅಳವಡಿಸಿಕೊಳ್ಳುವಾಗ ಆ ಬೇಜವಾಬ್ದಾರಿತನವನ್ನು ಮಾಡದೆ ನಮ್ಮ ರೋಗಿಗೆ ನಮ್ಮ ಸೇವೆಯನ್ನು ಸಲ್ಲಿಸಿದಾಗ ನಮ್ಮ ಜೀವನ ಅಥವಾ ನಿಮ್ಮ ವೃತ್ತಿ ಸಾರ್ಥಕ ಆಗ್ತದೆ ಅಂತ ನನ್ನ ಅನಿಸಿಕೆ. ನಿಮ್ಮದು ಒಳ್ಳೆ ಪವಿತ್ರವಾದಂತಹ ವೃತ್ತಿ. ಏನು ಅಂದರೆ, ಈಗ ಒಬ್ಬ ರೋಗಿ ಬಂದಿರ್ತಾನೆ, ನೀವು ರಾತ್ರಿ ಇರ್ಬೋದು, ಹಗಲಿರ್ಬೋದು, ಯಾವುದೇ ಟೈಮ್ ಇರ್ಬೋದು, ಅವನ ಜೀವ ಹೋಗ್ತಾ ಇರುತ್ತೆ. ಡಾಕ್ಟರ್ ಹೇಳ್ತಾರೆ ಇವ್ರಿಗೇನೋ ಒಂದು ಡ್ರಿಪ್ ಹಾಕಪ್ಪ ಅಂತ. ಏನಾರು ನೀವು ಬೇಜವಾಬ್ದಾರಿತನ ಮಾಡಿ ಡ್ರಿಪ್ಪನ್ನು ಜಾಸ್ತಿ ಇಟ್ಟು ಹೆಚ್ಚು ಕಮ್ಮಿ ನೆಗ್ಲಿಜೆನ್ಸ್ ಮಾಡೋದ್ರಿಂದ ಅವ್ರ ಜೀವನ ಹೋಗ್ತದೆ. ಆ ಅಂಥ ಒಂದು ಜವಾಬ್ದಾರಿ ಕೆಲಸ ನಿಮಗಿರುತ್ತೆ. ಆ ನಮ್ಮ ವೃತ್ತಿಯಲ್ಲಿ ನೆಗ್ಲಿಜೆನ್ಸ್ ಅಥವಾ ಬೇಜವಾಬ್ದಾರಿತನ ಇಲ್ಲದೆ ನಾವು ಸರ್ವಿಸನ್ನು ನಿಮ್ಮ ವೃತ್ತಿ ಇರಲಿ, ನಮ್ಮ ವೃತ್ತಿ ಇರಲಿ, ಯಾವುದೇ ವೃತ್ತಿಯಲ್ಲಿ ಇರಲಿ ಮಾಡಿದರೆ ಅದಕ್ಕೊಂದು ಸಾರ್ಥಕತೆ ಆಗ್ತದೆ, ಒಂದು ಒಳ್ಳೆ ಉತ್ತಮ ಒಂದು ನಮಗೆ ಹೆಸರು ಬರ್ತದೆ. ನೀವು ವೃತ್ತಿಯಲ್ಲಿ ಮುಂದೆ ಹೈಯರ್ ಸ್ಟಡಿಗೆ ಹೋಗಲಿ ಅಥವಾ ನಿಮ್ಮ ಸರ್ಕಾರಿ ನೌಕರಿಗೆ ಹೋಗಲಿ, ನೀವು ಪ್ರೈವೇಟ್ ಪ್ರೈವೇಟ್ ಸಂಸ್ಥೆಗಳನ್ನು ಮಾಡಲಿ, ಪ್ರಾಮಾಣಿಕವಾಗಿ ಒಂದು ಉತ್ತಮ ಸೇವೆ ನಿಮ್ಮಿಂದ ಜನಗಳಿಗೆ ಸಿಗಲಿ ಅಂತ ಹೇಳಿ.
ನಿಮ್ಮ ತಂದೆ ತಾಯಿಗಳು ವಿದ್ಯಾಭ್ಯಾಸ ಮಾಡಲಿಕ್ಕೆ ತುಂಬ ಕಷ್ಟಪಟ್ಟು ಕಳಿಸಿರ್ತಾರೆ. ಹಾಗೆ ನೀವು ಮುಂದೆ ಸೇವೆ ಈ ಸಮಾಜಕ್ಕೆ ಬಹುಮುಖ್ಯ. ಎಲ್ರಿಗೂ ಒಳ್ಳೆಯದಾಗಲಿ. ಹಾಗೆ ಯಾವುದೇ ರೀತಿ ಚಿಕಿತ್ಸೆ ನೀಡಬೇಕಾದ್ರೆ ಭೇದ ಭಾವ, ಶ್ರೀಮಂತರು ಬಡವರು ಅನ್ನೋ ಭೇದ ಭಾವ ಇಲ್ಲದೆ ಒಂದೇ ರೀತಿಯಲ್ಲಿ ಎಲ್ಲರೂ ಸರ್ವಸಮಾನವಾಗಿ ಖುಷಿಯಿಂದ ಎಲ್ರಿಗೂ ಸೇವೆ ಮಾಡಬೇಕಾಗಿ ವಿನಂತಿ. ಈ ಕಾಲೇಜ್ಗೆ ಮತ್ತು ಸ ನಿಮಗೆ ವಿದ್ಯಾಭ್ಯಾಸ ಕೊಟ್ಟಿರುವಂಥವ್ರಿಗೆ ಒಳ್ಳೆ ಗೌರವ ತಂದು ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ.
ನೀವೇನ್ ಕಲ್ತಿದ್ದೀರೋ ಅದನ್ನ ನೀವು ಸಮಾಜಕ್ಕೆ ಸಮರ್ಪಣೆಯನ್ನ ಮಾಡ್ತಕ್ಕಂಥ ಮನೋಭಾವನ ಬೆಳೆಸ್ಕೊಂಡ್ಬಿಟ್ಟು ಮುಂದೆ ಹೋಗ್ತಾ ಇದ್ದೀರಾ. ನಿಮ್ಮ ಒಂದು ಪ್ಯಾರಾಮೆಡಿಕಲ್ ಆಗಿರ್ಬೋದು, ನರ್ಸಿಂಗ್ ಕಲ್ತಿರ್ತಕ್ಕಂಥ ವಿದ್ಯೆ ಈ ಸಮಾಜಕ್ಕೆ ಬಹಳ ಉಪಯುಕ್ತವಾಗಿರ್ತಕ್ಕಂಥ ಒಂದು ವಿದ್ಯೆ. ಇದನ್ನ ನೀವು ನಿಸ್ವಾರ್ಥದಿಂದ ಮಾಡಿದ್ರೆ ನಮ್ಮ ಸಮಾಜಕ್ಕೂ ಒಳ್ಳೇದಾಗುತ್ತೆ, ಇಡೀ ದೇಶಕ್ಕೆ ಒಳ್ಳೆ ಆರೋಗ್ಯವಂತ ಮಾನವ ಸಂಪನ್ಮೂಲ ದೊರಕ್ ದೊರಕದಂತಾಗುತ್ತೆ. ಈಗ ಹೇಳ್ತಾರೆ, ಒಂದು ದೇಶ ಉದ್ಧಾರ ಆಗ್ಬೇಕಾದ್ರೆ ನಾಲ್ಕು ಅಂಶ ಬೇಕು: ಹಸಿ, ಮಸಿ, ಕೃಷಿ, ಆರೋಗ್ಯ. ಹಸಿ ಅಂದ್ರೆ ಏನು ಗೊತ್ತಾ? ಸೈನಿಕರು ಅಂತ ಹೇಳಿ ಕರಿತೀವಿ. ಹಸಿ. ಮಸಿ ಅಂದ್ರೆ ಏನು? ಮಸಿ ಶಿಕ್ಷಣ. ಕೃಷಿ ಅಂದ್ರೆ ಫಾರ್ಮರಿಂಗ್, ಆಮೇಲೆ ವೈದ್ಯಕೀಯ. ಇವು ನಾಲ್ಕಿಲ್ಲ ಅಂದ್ರೆ ದೇಶ ಉದ್ಧಾರ ಆಗುತ್ತಾ? ಇಲ್ಲ. ಹಾಗಾಗಿ ಇವು ನಾಲ್ಕು ಕರೆಕ್ಟಾಗಿ ಇದ್ದಾಗ ಒಂದು ದೇಶ ಒಳ್ಳೆ ಅಭಿವೃದ್ಧಿಯನ್ನ ಕಾಣುತ್ತೆ. ಹಾಗಾಗಿ ಈ ವೈದ್ಯಕೀಯ ಕ್ಷೇ- ನಿಮ್ದು ನೀವು ಇದ್ದೀರಾ, ಹಾಗಾಗಿ ನೀವು ಉತ್ತಮ ಒಂದು ಸೇವೆಯನ್ನ ದೇಶಕ್ಕಾಗಿ ನೀಡಬೇಕು. ಆಮೇಲೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಎಲ್ಲ ಶಿಕ್ಷಣವನ್ನ ಒಂದು ದೇಶ ಶಿಕ್ಷಣವನ್ನ ಆಧುನಿಕ ಶಿಕ್ಷಣವನ್ನ ಕೊಡ್ಬೋದು, ಆದ್ರೆ ಅದು ಅಭಿವೃದ್ಧಿಗೆ ಸಾಕಾಗಲ್ಲ. ಅದ್ರ ಜೊತೆಗೆ ಸಂಸ್ಕೃತಿಯನ್ನು ಸಹ ನಾವು ಇಲ್ಲಿರ್ತಕ್ಕಂಥ ಜನರಿಗೆ ಕಲಿಸ್ಬೇಕು. ಆಗ ದೇಶ ಉದ್ಧಾರ. ಶಿಕ್ಷಣ ಮತ್ತು ಸಂಸ್ಕೃತಿ ಎರಡು ಒಟ್ಟಿಗೆ ಇದ್ದಾಗ ಒಂದು ದೇಶದ ಅಭಿವೃದ್ಧಿ ಉತ್ತಮ ಆಗುತ್ತೆ.
ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ. ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ ನಮಾಮಿ ನಮಾಮಿ ಶಂಕರಪಾದ ವಂದಿತಂ.
ಭಾಗ್ಯ ಫಸ್ಟ್ ಬನ್ನಿ. Second G N M and second Sneha, second G N M Bhagya and Sneha. ಈ ಬಹುಮಾನ ವಿತರಣೆಯನ್ನು ಆ, ಶ್ರೀಯುತ ಎಚ್ ಬಿಲ್ಲಪ್ಪ ಸರ್, ವಿಶ್ರಾಂತ ನ್ಯಾಯಾಧೀಶರು ವಿತರಣೆ ಮಾಡಬೇಕೆಂದು ಕೋರಿಕೊಳ್ಳುತ್ತೇನೆ.